ಫ್ರೆಂಡ್ಸ್, ಇವಾಗ ಬೆಳಗ್ಗೆ ಎದ್ದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಹಾಲು ತಗೊಬರೋಣ ಅಂತ ಅಂದ್ಬಿಟ್ಟು ಇವತ್ತು ಗೆಂಡೆ ಹಾಕ್ತಾ ಇದ್ದಾರೆ ನಮ್ಮ ಹೊಲಕ್ಕೆ. ಹಾಗಾಗಿ ಹಸ್ಬೆಂಡ್ ಬ್ಯುಸಿ ಇದ್ದರು, ನಾನೇ ತೋಟದ ಹತ್ರ ಆಂಟಿನ ಜೊತೆಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಾಲು ತಗೊಬರೋಣ ಅಂತ ಅಂದ್ಬಿಟ್ಟು ಕರೆದಿಟ್ಟಿದ್ದಾರೆ, ತಗೊಂಡು ಬರ್ಬೇಕು ಇವಾಗ. ನೋಡಿ, ಮಾವಿನ ಮರದ ಹತ್ರನೇ ಇದ್ದೀವಿ.
ಫ್ರೆಂಡ್ಸ್, ಮಾವಿನಕಾಯಿ ಕಡ್ಗನ ಯಾರು ಬರ್ತೀರಾ?
ಅವತ್ತಿಂದನೂ
ಇವಾಗ ಮಾವಿನಕಾಯಿ ಕೆಡಿಕೊಳಕ್ ಹೇಳ್ಯಾರೆ, ಒಂದ್ ಚೆನ್ನ ಚೆನ್ನಾಗಿರೋ ಒಂದ್ 50 ಕೆಡ್ಕಳಿ ಅಂತ ಹೇಳ್ಯಾರೆ.
ಹೊಸಿ ಹೇಳಿಲ್ಲ. ಅವತ್ತಿಂದ ಒಂದು 15 ದಿವಸದಿಂದ ಟ್ರೈ ಮಾಡ್ತಾ ಇದೀವಿ, ಬಟ್ ಟೈಮೇ ಇಲ್ಲ.
ಕೆಡ್ಗಕ್ಕೆ ಗಳಿಗೆ ಕೂಡಿಲ್ಲ ನಮ್ಗೆ.
ಅವ್ರು ಕುಯ್ಕೊಂಡು ಹೋಗ್ಬೇಕು ಅವಾಗ ಅನ್ಸುತ್ತೆ ನಮಗೆ. ಮುಸ್ಲಿಂ ಬಂದ್ಬಿಟ್ಟು ಕುಯ್ಕೊಂಡು ಹೋಯ್ತಾರಲ್ಲ,
ಒಂದ್ ಮರದವೇನೋ ತಿನ್ನನ ತಂದ್ಬಿಟ್ಟು ಅವು ಹುಳಿ ಆಗಲ್ವಲ್ಲ ಅಂತ ಬಿಟ್ಕೊಂಡಿದ್ದು, ಅವು ನೆನ್ನೆ ಇಳಿಕೆ ಹೋಗ್ಯಾರ ಮಾವಿನಕಾಯಿನ.
ಇಳ್ಕೊಂಡು ಹೋಗ್ಯಾರೆ, ಮುಸ್ಲಿಂ ಬಂತು.
ಇವತ್ತು ಇವು ಯಾವತ್ತು ಇಳ್ತಾರೋ ಗೊತ್ತಿಲ್ಲ.
ಅದು ಇಳ್ಕೊಂಡು ಹೋದ್ಮೇಲೆ ನಮಗೆ ಬುದ್ಧಿ ಬರೋದು.
ಸುಮ್ನೆ ಅಂತೀವಿ ಕೆಡ್ಗನ ಕೆಡ್ಗನ ಅಂತ, ಕೆಡ್ಗಕ್ ಆಗಲ್ಲ. ಈಗ ಕೆಡ್ಗಿದ್ರೆ ಕೆಡಗ್ಬೋದು, ಈಗ ಟೈಮ್ ಇಲ್ಲ.
ಹತ್ರದಲ್ಲಿರೋದೆಲ್ಲ ಟೈಮ್ ಇಲ್ಲ.
ಟೈಮ್.
ಕೆಳಗಡೆ ಹತ್ರದಲ್ಲಿದ್ದು ಯಾರೇ ಕಡಿಕೊಂಡು ಯಾರೇ.
ಇವ ಸರ್ಗಳೇ
ಎಲ್ಲಿ ಬರ್ತೀರಾ?
ಬರೋಣ.
ಸರ್ಗಳ್ಕಳಕ್ ಹಂಗ ಚಿಕ್ಕ ಅಂದ್ಬಿಟ್ಟು ಬತ್ತೀಯಾ?
ಮಾಡ್ಲಿ ತಗೋ, ಮಾಡಿ ಮಾಡ್ತಾಳೆ. ಅದಕ್ಕೇನು ಇದಿಲ್ಲ.
ಐ ಫಿಲಮ್ಗೆ ಹೋಗ ಬತ್ತೀಯಾ?
ಹ್ಞೂ.
ಯಾವಾಗ ಬತ್ತೀಯಾ? ಬಾರೆ ಮಂಜಕ್ಕ.
ನೋಡಿ, ಕುಕ್ರಸ ಎಲ್ಲ ಚಪ್ಲಿ
ಸಿಕ್ಕಿದ್ವಾ?
ಎಲ್ಲಿ ಬಾ
ತೆಗಿಲ, ಕಸ ಹಾಕ್ಬೇಕು.
ಏ ಬಾ, ಎಂತ ಕಸ ನಾವು ಹಾಕ್ಬೇಕಣ.
ಚಪ್ಲಿ ಎಲ್ಲಿದ್ದು?
ಲೇ ತರ್ಕ್ಯ ತೆಗಿಲೇ.
ಹಾ, ಬಾಯ್ಲಿ ಬಾರ ಮೇಲೆ.
ಹೋಗಲ್ಲ ನಿನ್ ಬಾಯಲ್ಲಿ ಇಟ್ಟಾಕ.
ಮಾಡಿದ್ರು ಮಾಡ್ಕೋ, ಮಾಡಿದ್ರು ಮಾಡ್ಕೋ ಅಂದ್ಬಿಟ್ಟು ಬಾಯ್ಲಿ ಬಾಯ್ಲಿ ಯಾರ ಕೇಳ್ತಾರ ಬರ.
ಹ್ಞೂ. ಲೇ ಹೋಗು ಸುಮ್ಮನೆ.
ಬಾಯ್ ಬಾಯ್ಲಿ.
ಬೇಡ, ನಮ್ಮ ಹುಡುಗ ತಾನ್ ಬೈತಾನ.
ಏ ಶಕ್ತಿ ಕೇಳ್ಬೇಡ.
ಎಲ್ಲೇ ಕಸ ಹಾಕ್ಬೇಕು ನಾವು.
ಚಪ್ಲಿ ಎಲ್ಲಿದ್ದ ನೀನ್ ಕುಪ್ರಸ ಕಡ್ಲೆಕಾಯಿ ಎಲ್ಲ ತಿಂದ.
ಹಂಗೆ ಹಿಡ್ಕೊ, ಹಂಗೆ ಹಿಡ್ಕೊ, ಚಪ್ಪಲಿ ಒಯ್ಸ್ಬತ್ತೀನಿ, ಕಡ್ಲಕಾಯಿ ತಿಂದು ಬಂದಿದ್ರ ಅಂತ.
ಚಪ್ಪಲಿ ಎಲ್ಲ ಹೋಲೆ. ತೆಗಿಲ ತರ್ಕೆ.
ಬರ ಮಂಜಕ್ಕ ಇಲ್ಲಿ ಬಾ, ಏನು ಹೇಳ್ಬೇಕು ಬರ ಇಲ್ಲಿ, ಏನು ಹೇಳ್ಬೇಕು ನಡಿ ಇಲ್ಲಿ.
ಲೇ ಬೇಡ, ಹೊರಗು. ಏನಾದ್ರು ಹೇಳ್ತೀಯ?
ಏನು ಹೇಳ್ಬೇಕು ಏನಂತ ಹೇಳಿದೀನಿ ನೀನು ಶಾಂತಕ್ಕನ ಕೈಲಿ?
ತರಮ್ಮ ಏನ?
ನಾನು ಹೊಲ್ತ ಕೇಳೋಣ ಅಂತ ಬಂದೆ.
ಹ್ಞೂ, ಏನ್ ಹೇಳು.
ಬಾ ಇಲ್ಲಿ ಒಳಕ್ಕೆ, ಒಳಕ್ ಬಾ.
ಬಳಿಕ್ ಬರಕಲ್ಲ ಹೇಳು.
ಏ ನಡಿ ನೀನು ಸುಮ್ಮನೆ ಒಳಕ್ ಬರವ ನೀನು.
ಒಳಕ್ ಬರಕಲ್ಲ.
ಯಾಕೆ ಆಚೆ ಕಡೆಲ್ಲ ಇರ್ಬಿಡ, ನಡಿ.
ಏನ್ ಹೇಳು.
ಕೂಡ ಕೂಡ
ಆಂಟಿ ಆಂಟಿ ಆಂಟಿ,
ಏ ಸುಮ್ಮನೆ. ಹಾ.
ಹಾಗೆ ಎರಡೆರಡು ಮುದ್ದೆ ತಿಂದಿರೋದು ಐತೆ ಶಕ್ತಿ
ಅದೇ ಇಷ್ಟೊಂದು ಶಕ್ತಿ ಇದೆಯಲ್ಲ ಮಂಜಕ್ಕ, ಏನ್ ತಿಂದೆ?
ಹ್ಞೂ ತಾನೇ ಒಲೆ.
ತಿಂದುಬಿಟ್ಟಿದ್ದೀವಿ ಅಷ್ಟು ಬೆಣ್ಣೆ ಪಣ್ಣೆ ಅಂತ ನಿಮ್ಮವ್ವ ಚೆನ್ನಾಗಿ ಬಣಿತನ ಮಾಡ್ಬಿಟ್ಟತೆ.
ಹ್ಞೂ.
ನಾಲ್ಕೈದು ಬಣಿತನ ಚೆನ್ನಾಗಿ
ಹ್ಞೂ.
ನೋಡು ಮತ್ತೆ.
ತಿಂದು ಅಡ್ಕೆ ಒಳಗೆ ಮನಿಕೆ ಬಿಟ್ಟಿದೀಯ.
ತಾನೇ.
ಎಲ್ಲಿ ಹೋಗ್ತಿದೀಯಾ?
ಯಾಕೋತಿ?
ಯಾಕೆ
ಈಗಲೇ ಯಾಕೋಯ್ತಿ ಬಾ ಮ್ಯಾಕೆ.
ಮ್ಯಾಕ್ ಹೋಗ್ಬಿಡಪ್ಪ. ತಿಂಡಿ ಏನ್ ಮಾಡ್ಬಂದೆ?
ಮಾಡ್ಬೇಕು.
ಏನ್ ತಿಂಡಿ? ತಿಂಡಿಗೆ ನಾನು ಸಂಜೆ ಬರ್ತಿ, ತಿಂಡಿ ಮಾಡು.
ಹ್ಞೂ ಬಾ.
ಏನ್ ಮಾಡ್ತೀಯಾ?
ಹಾ.
ಏನ್ ತಿಂಡಿ ಮಾಡ್ತೀಯಾ?
ಏನು ಮಾಡೋಣ?
ನಮ್ಗೆ ಇಷ್ಟ ಆದದ್ ಮಾಡು, ಬಿರಿಯಾನಿ ಮಾಡು.
ಹ್ಞೂ. ಅನ್ಕೊಂಡ್ ಬರಲ್ಲ.
ಅದು ಯಾವಾಗ್ಲಾದ್ರೂ
ಅಯ್ಯೋ, ಒಳಗೆ ಇರ್ತಾಳೆ ನಡಿಯಲ್ಲ ಅಲ್ಲಿ.
ಒಳಗಡೆ ಸಿಕ್ಕ
ಒಳಗೆ ಇರ್ತಾಳೆ ಅವಳೇನು ಮಂಜಾಕೆ ಒಳಗೆ ಇರ್ತಾಳೆ.
ಒಳಗಡೆ ಇರುತ್ತಲ್ಲ, ಅವಾಗ ಬಂದ್ಬಿಟ್ಟು ಸುಮ್ಮನೆ ಚಿಲ್ಕಾಯಿ ಕೇಳ ಸುಮ್ಮನೆ.
ಬೀಗ ಹುಷಾರಾಗ.
ಆ ಅಮ್ಮನ ರೇಗ್ಸೋದೇ ಒಂಥರ ಚೆನ್ನಾಗಿರುತ್ತೆ ಚಂದ, ಒಂಚೂರು ಬೇಜಾರು ಮಾಡ್ಕೊಳ್ಳಲ್ಲ.
ಏನಂದ್ರು ಪಾಪ ಬೇಜಾರು ಮಾಡ್ಕೊಳಲ್ಲ ಯಾವಾಗ್ಲೂ. ನಮ್ಮೂರು ಸೊಡ್ಕೊಡ್ನಳ್ಳಿ ಅಲ್ಲ, ನಾನು ಶಾಂತ ಅಂತ ಯಾವತ್ತೂ ಕರೆಯಲ್ಲ, ಸೊಡ್ಕ ಸೊಡ್ಕ ಅಂತೆಲ್ಲ ಕರೆಯೋದು. ನಾವೇನು ಬೇಜಾರು ಮಾಡ್ಕೊಳಲ್ಲ ಹೆಂಗೆ ಕರೆದ್ರು.
ಪಾಪ ಅಮ್ಮಗವತ್ತಿಗೆ ನಾವು ಏನಂದ್ರು ಸುಮ್ಮನಾಗುತ್ತೆ, ಬೇರೆಯವರಾದ್ರೂ ಬೇಜಾರು ಮಾಡ್ಕೊಳ್ಳೋರು.
ಎಲ್ಲರಂಗಲ್ಲ,
ಎಲ್ಲರ ಜೊತೆ ಆಡೋಕ್ಕಾಗುತ್ತಾ ಸುಮ್ಮನೆ? ಆ ಥರ ಖುಷಿ, ಆ ಥರ ಆಡೋದು ಏನೋ ಒಂಥರ ಆಟ ಆಡ್ಸೋದೆಲ್ಲ.
ಖುಷಿ ನಮಗೆ ಆ ಥರ ಆಟ ಆಡ್ಸೋದು.
ಟೈಮ್ ಆಗೈತೆ, ಡೈರಿ ಹೋಗುತ್ತೆ, ನಾವು ಹಿಂಗೆ ಆಡ್ಕೊಂಡು ಕೂತ್ಕೊಂಡ್ರಿ.
ನಡಿ ಇವತ್ತು ಏನು ಮಾಡಾಕ ಸಂಜೆ ತಿಂಡಿ ಬೇಸಕ್ಕೂ ಹೂ ಮಾಡ್ಕೊ ಹೋಗೋಣ. ನಾಳೆ ಕಾಯ್ತದ ಕುಯ್ಕ ಬಾ.
ನಾಳೆಗೆ ಮಾಡ್ಕೊಳ್ಳೋದು ಬಿಡಿ.
ನಾಳೆಗೆ ಬಂದು ಕುಯ್ಕೆ ಬತ್ತೀಯಾ?
ನೀವೊಂದು ಮಾಡ್ಕೋತೀರಾ, ನಾಳೆಗೆ ಮಾಡ್ಕೋತೀರಾ?
ಹ್ಞೂ ಬಾತಾಗಿ ನಿನ್ನ ಕುಯ್ಕೆ ಬಾತಾಗಿ ನಿನ್ನ ಇಷ್ಟಪಟ್ಟ ಮೇಲೆ ಯಾಕೆ ಬಿಟ್ಬೇಕು? ಮಡಿಸ್ಬೇಕು ಅನ್ನೋ ಖುಷಿ ಇದ್ರೆ ಮಡ್ಕೊ ಹೋಯ್ತೀನಿ.
ಕಳೆ ಕೀಳ್ಬೇಕದ,
ಅದು ಯಾವಾಗಲೂ ಹಾಕಿತ್ತದ್ದು ಕುಡ್ಲಾಬಕ್ಕೆ ಎರಿಯೋಕೆ ಕೀಳೋದು ನಡಿ ಸೋಮವಾರ ಮೈ.
ಕೀಳ್ಬೇಕಂಟಿ ಒಂದ್ ದಿವಸ. ಇವತ್ತು ಇದು ಮಾಡ್ಕೊಳ್ಳಿ, ಇದು ಅಳ್ಳೈತೆ, ನಾಳೆಗೆ ಇದು ಮಾಡ್ಕೊಂಡೋಗಿ.
ಹ್ಞೂ ಹ್ಞೂ ಸರಿ ಆಯ್ತು
ಹ್ಞೂ, ನಂಗೆ ತುಂಬ ಇಷ್ಟ ಹೂವು ಇಷ್ಟ, ಬಟ್ ಮುಟ್ಕೊಳಕ್ಕೆ ಇಷ್ಟ ಆಗಲಿಲ್ಲ.
ಆಯಿತು.
ಮಲ್ಲಿಗೆ ಹೋದ್ರೆ ಮಾಡ್ಕೋತೀನಿ. ಯಾರದು? ನಮ್ಮ ಹಸ್ಬೆಂಡ.
ಏ ಸರ ಕೊಡು, ಮತ್ಕೋದನ್ನು ನಾನು ಈಗ ಅದಕ್ಕೆ ಬಂದದ್ದು ನಾನು ಸೋಪ್ನು ಬ್ರಷ್ನು ಕೊಟ್ಟು ಇಸ್ಕೋಗೋಣ ಅಂತ.
ನೋಡಿ ಫ್ರೆಂಡ್ಸ್, ತಿಂಡಿ ಬೇಸಕ್ಕೆ ಹೋಗೋಕ್ಕೂ ಸರ ಹಾಕೊಂಡು ಹೋಗ್ಬೇಕಂತೆ ಆಂಟಿ.
ನಂಗಲ್ಲ ಫ್ರೆಂಡ್ಸ್, ಅವ್ರು ಪ್ರೆಗ್ನೆಂಟು ಪಾಪ, ಅವ್ರಿಗೆ ಆ ಸ್ಯಾರಿ ಮ್ಯಾಚಿಂದ ಸರ ಇಸ್ಕಬಾ ಸಂಜುತ ಅವೇ ಅಂದ್ರ ಪಾಪ ಪ್ರೆಗ್ನೆಂಟ್ ಅಲ್ವ, ಬೇರೆಯಾರಾದ್ರೂ ಒಂಥರ ಪ್ರೆಗ್ನೆಂಟಿಗೆ ಇಸ್ಕೊಂಡೋಗಿ ಕೊಡ್ಬೇಕಲ್ವಾ, ಅದಕ್ಕೆ ಸಂಜುನು ಕೊಡ್ತಾಳೆ, ಆ ಥರ ಏನಿಲ್ಲ,
ಬನ್ನಿ ಬನ್ನಿ.
ಮಾತಷ್ಟೇ ಅವಳವು, ಮನಸ್ಸು ಒಳ್ಳೇದು.
ಬಟ್ಟೆ ಎಲ್ಲ ಕಿತ್ತಾಕಿರೋದು ನೋಡಿ ಅಲ್ಲಿ ಉಡ್ಲು.
ಅಯ್ಯೋ ಹಿಂಬಿಡಿಸ್ಕೊಳ್ಳಿ ತಗ ನೋಡಿ, ಸರ ಇಟ್ಕೊಂಡು ಸರ ಎಲ್ಲ
ಯಾವುದು ಇದೆಲ್ಲ ನಿಮ್ಮ ಸರ ತಂದ್ರೆ?
ತರ್ನಿಲ್ಲ ಹಸಿರು ಕಲ್ಲರ್ದು ಅದೇ ಗುರುಪ್ರವೇಶಕ್ಕೆ ಹೋಗೋ ಥರ ಫಂಕ್ಷನ್ಗೆ ಹೋಗೋ ಥರ ಮಾಡಿದ್ವಲ್ಲ ಇಬ್ರು, ಅದಕ್ಕೆ ಮ್ಯಾಚ್ ಆಗೋದಂತ ಕುತ್ತಿಗೆಗೆ ಆಗಂಥದ್ದು ಚಂದ.
ನಾ ಇದು ಒಂದೇ ಸಲ ಹಾಕಿಲ್ಲ.
ಕೊಡ ತೆಗಿ ಋತುಗ ಹಾಕ್ಬಿಡೋಣ ತೆಗಿ ಪ್ರಮೋಷನ್ ಮಾಡಕ್ಕೆ. ಇನ್ಯಾವುದು ಇಲ್ವ ಇಲ್ಲಿ? ಅದು ದೊಡ್ಡದೇನಲ್ವಾ?
ಹ್ಞೂ, ಅದಂಗೆ.
ಆ ಥರದ್ದೇ ಕಣೆ ನನ್ನ ಇರೋದು.
ಇದು ತಗೊಂಡೋಗಿಲ್ಲ ಅಂದ್ರೆ ಇದು ಇದು ಮ್ಯಾಚ್ ಆಗುತ್ತೆ.
ಹಸ್ರು ಕಲರ್ ಮ್ಯಾಚ್ ಆಗುತ್ತಾ?
ಹಸ್ರದೈತಲ್ಲ.
ಎಲ್ಲೈತೆ?
ಇಲ್ಲಿ ಮಣಿ ತಡಕ್ಕೆ ಇದು ಮ್ಯಾಚ್ ಆಗುತ್ತೆ.
ಬಾಕ್ಸ್ ಮಕ್ಕೆ ತಗೊಂಡವಲ್ಲ.
ಹ್ಞೂ ಫ್ರೆಂಡ್ಸ್, ಏನು ಗೊತ್ತಾ, ಸರ ಮ್ಯಾಚ್ ಆಯ್ತಲ್ವಂತೆ ವಾಪಸ್ ತಂದವ್ರ ಆಂಟಿ.
ಅಯ್, ನಂಗೆ ಗೊತ್ತಾ?
ನೋಡಿ.
ಮ್ಯಾಚ್ ಆಯ್ತೈತ ನೋಡಿ, ಬೇಗ ವಿಷಯ ತಿಳಿಸಿ.
ಈ ಕಲರ್ಗೂ ಈ ಕಲರ್ಗೂ.
ಬಾ ತಗೊಂಡು.
ಏನು ಮಾಡೋಕ್ಕೆ ಹೊಂಟಿದ್ರಲ್ಲ ಹೋಗಿ.
ಇನ್ನೂ ಬಂದಿಲ್ಲ, ಬಾ ಕರ್ಕೊ.
ಸ್ವಲ್ಪ ಕಲರ್ ಬಿಡುತ್ತೆ.
ಅಲೋ ಸರ, ಒಂದ್ ಸ್ವಲ್ಪ ಕಲ್ಲರ್ ಬಿಡುತ್ತಲ್ಲವ. ಮಿತನ್ನ ನಮ್ಮ ಮಣಿ ಮದ್ವೆ ಐತಿಯಾ? ಮದ್ವೆ ಐತಿಯಾ? ಓ.
ಆಂಟಿ ಅನ್ಬೇಡ.
ಆಂಟಿ ಅನ್ಬೇಡ, ಇನ್ನು ಅತ್ತೆ ಅನ್ನು. ಏನಂತ ಹೇಳು, ಏನಂತ ಕರಿತೀವಿ? ಹೋಗವ ನೀನ್ ಚಂದಲ್ಲ ಹಂಗಾರೆ ಮದುವೆ ಮಾಡ್ಕೊಳಕಲ್ಲ ನಾನು. ಅಯ್ಯೋ, ಏನಂತೀಯ?
ಅತ್ತೆ.
ಅತ್ತೆ ಅಂತ ಕರಿ. ಬಾಯ್ಲಿ, ಹ್ಞೂ, ಬಾಯ್ಲಿ. ಏನಂತ ಕರಿತಿ ನನ್ನ?
ಅತ್ತೆ.
ಸೊಸೆ, ನನ್ ಸೊಸೆ ಕಂಡ್ರವ ಇಲ್ಲ.
ಸುಮ್ಮನೆ.
ಅಯ್ಯ, ನೋಡಿ ಫ್ರೆಂಡ್ಸ್, ಸಂಜು ಮಗಳು ನನ್ನ ಸೊಸೆ.
ಬೀಗ್ರಾಗ್ಬಿಟ್ವಿ ಕೊನೆಗೂ.
ನಾನು ಸಂಜು ಬೀಗ್ ಬೀಗ್ರು ಬೀಗ್ ಬೀಗ್ತಿರು. ನನ್ ಸೊಸೆ ನೋಡಿ.
ನನ್ನ ಮಗ ನಿನ್ ಮಗಳಿಗಿಂತ ನೋಡಿ ಏನಾಯ್ತ ಕಣಪ್ಪ ವಾಷಿಂಗ್ ಮಿಷಿನ್ಗೆ. ಚಿನ್ನಮ್ಮ, ಮೋಟ್ರ್ ಮಾಡು, ಮೋಟ್ರ್ ಮಾಡು, ಮೋಟ್ರ್ ಮಾಡು. ಹಾಂ.
ಮಗ ಅಂದಲೇ ಏನು?
ನನ್ನ ಮಗ ದೊಡ್ಡನಾಗ್ಬಿಟ್ರೆ ನಿಮ್ಮ ಮಗಳಿಗೆ ಜೋಡಿ ಆಗೋದು.
ಅವಳು ದೊಡ್ಡವಳು.
ಎಷ್ಟು ಎಲ್ಲ ಎಷ್ಟು ದೊಡ್ಡ ಹುಡುಗಿ ಎಲ್ಲ ಎಟಕಿಸ್ತಾವಪ್ಪ ಅತಿ.
ಅದು ಯಾವ್ಯಾವ ನಾನು ಮಾಡ್ದೈತೆ.
ಮುದ್ದು.
ಸೊಸೆ ಯಾಕೋ ಒಳ ಬುದ್ಧಿ ಕಲ್ತು ಬಿಡು.
ಇವೇ ಇವಳು ಹೆಂಗ್ ಮೇಂಟೈನ್ ಮಾಡ್ತೀರ ಕಣೆ ಗೊತ್ತಾ?
ಕಾಣಕಣವ, ಇವಳು ಸೊಸೆ ಮಾಡ್ಕೊಳ್ಳೋಣ ಅಂತ ಮಾಡಿದೀನಿ, ಹಿಂಗ ಆಗ್ತತೆ. ಎಲ್ಲಿ ಹಿಂಗೆ ಮೇಂಟೈನ್ ಮಾಡೋದು ಇವಳನ್ನ?
ಆಗ್ತಲ್ಲ ನಿಮಗೆ.
ಬೇಕು ಅಂದದ್ ಬೇಕವ, ನಾನು ಎಲ್ಲಿ ತಂದು ಕೊಡೋನಾಗ? ಬರ ಇಲ್ಲಿ ಮಿತಣ್ಣ, ಬರ ಇಲ್ಲಿ ಸೊಸೆ ಮಣಿ.
ಕರೆಂಟ್.
ಸೊಸೆ.
ಅದೊಂದು ಹಾಕಕೈತೆ ಮತ್ತೆ.
ಯಾವ್ದು ಹಾಕ್ಬೇಕೆ?
ಅದು ಹ್ಞೂ ಹಾಕಿದ್ಲು.
ಬಾ, ಇವತ್ತಿಂದ ಸೊಸೆ ಆಯ್ತಾ? ಇಲ್ಲೇ
ಕಮೆಂಟ್ ಮಾಡಿ, ಶೇರ್ ಮಾಡಿ.
ಅತ್ತೆಗೂ ಸೊಸೆಗೂ ಕಮೆಂಟ್ ಮಾಡಿ, ಶೇರ್ ಮಾಡಿ ಅನ್ನು.
ಅದು ಒಂದೇ ಆಟದ.
ಮನೆ ಬಂದಿದ್ದೀವಿ, ಆಂಟಿ ಮನೆ ಇದೆ, ಎಲ್ಲ ಓದೈತೆ.
I
comment ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.
ಇಲ್ಲಿ ಕೇಳು, ನಾನು ಇವ್ರುವೆ ಅತ್ತೆ ಸೊಸೆ ಹೇಳಲ್ಲಿ. ಇವ್ರು ಅತ್ತೆ ಆಗ್ಬೇಕು ನಂಗೆ.
ಗೆಂಡ ಕುಯ್ಯ ಬಂದಿದ್ದೇನೆ.
ಅಲ್ಲಿಗೆ ಅಂಡ ಕುಯ್ಯಾದ್ರಲ್ಲ ಅವಳೆ ಸೊಸೆ.
ಗೆಂಡ ಕುಯ್ಯ ಬಂದಿದ್ದೀನಿ. ಕಮೆಂಟ್ ಮಾಡಿ, ಶೇರ್ ಮಾಡಿ.
ಬರೀ ಗೆಂಡ ಕುಯ್ಕೊಂಡ್ ಕೂತವ್ರು ನೀನು.
ಆಂಟಿ, ಅದು ವರ್ಷದಿಂದ ಗೆಡ್ಡೆ ಕೊಯ್ದೆ, ಗೆಡ್ಡೆ ಕೊಯ್ದೆ.
ಅದೇ, ಇನ್ನು ಗೆಂಡ ಹಾಕಿಲ್ಲ ಅವಳು ಹೊಲಕ್ಕೆ.
ಮಾತಾಡೋದು ಫಸ್ಟ್ ತೋರ್ಸು.
ಬಾರವ, ನೀನು ಹೇಳಕ್ಕಲ್ಲಿ ಹೋಗಲ್ಲಿ, ಅವರು ಚೆನ್ನಾಗಿ ಕಮೆಂಟ್ ಮಾಡ್ತಾರೆ ಹೇಳು.
ಇವರು ನನಗಿನ್ನ ಅತ್ತೆ ಆಗ್ಬೇಕು, ನಾನು ಇವ್ರಿಗೆ ಸೊಸೆ ಅಂತ ಹೇಳು.
ನಿಮಗೆ ಕೊಟ್ಬಿಡ್ಬೇಕು, ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡಿರ್ತೀರತಿ.
ಸೊಸೆ ಆಗ್ಬೇಕು. ಕಮೆಂಟ್ ಮಾಡಿ, ಶೇರ್ ಮಾಡಿ.
ಆಂಟಿ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು
ಬಾಯ್ ಬಾಯ್.
ಆಯ್ತು, ಭಾಷೆ ಅರ್ಥ ಆಯ್ತೈತಿ ಈಗ.
ಅರ್ಥ ಮಾಡ್ಕೊಂಡು, ಅಲ್ಲ ಅರ್ಥ ಮಾಡ್ಕೊಂಡಿದ್ದೀರಲ್ಲ ಇವಳು ಹೆಂಗೆ ಅಂತವ. ನೀವೇ ಸರಿ ಇವಳಿಗೆ.
ಆಯ್ತು.
ಹೊಸೊಬ್ರು ಕೊಟ್ರೆ ಹಾಕಲ್ಲ, ಮೇಂಟೈನ್ ಮಾಡಕ್ಕೆ ಇವಳ.
ಅದೇನ ಏನವ, ನನ್ನ ಮಗನೇ ಮದುವೆ ಆಗ್ಬಿಡತ್ತಾಗ ನನಗೆ ನಿಂಗೆ ಸರಿ ಐತಿತ್ತ. ನಾನು ನೋಡ್ಕೊಂಡಿದ್ದೀನಿ.
ಗೊತ್ತಾ? ಅರ್ಥ ಮಾಡ್ಕೊಂಡತ್ತಾಗಿ ಗೊತ್ತಲ್ಲ ಇವಳು ಹೆಂಗೆ ಅಂತವ, ಸುಮ್ಮನೆ ಇರ್ತೀರ.
ಹ್ಞೂ ಹ್ಞೂ ಫೋನ್ ದೊಡ್ಡದನ್ನೇ ತಕ್ಕೊಡ್ತೀನಿ ಆಗ ಮದುವೆ ಆಯ್ತಾ?
ಅವಳೇನಾಯ್ತು ಇವಳೆ.
ನಾಲ್ಕು ತಕ್ಕೊಳ್ಳು.
ನಾಲ್ಕು ತಕ್ಕೊಡ್ತೀನಿ, ಹಂಗೆ ಅಂದ್ರೆ ತಕ್ಕೊಡ್ತೀನಿ ನಾನು.
ಏಯ್ ಕೊಡೆ ಫೋನ್.
ಅತ್ತೆ ಅಂತೀನಿ ಅಂತ ಅಂದರೆ ತಕ್ಕೊಡ್ತೀನಿ.
ಅತ್ತೆ.
ಅಲ್ಲಿ ಇಲ್ಲಿಗೆ ಬಾ.
ನನ್ನ ಮಗಳು ಮದುವೆ ಮಾಡ್ಕೋತಾರಂತೆ ಫ್ರೆಂಡ್ಸ್.
ಅತ್ತೆ.
ಇವರು ನನಗೆ ಅತ್ತೆ ಆಗಬೇಕು ಅನ್ನು ಅಲ್ಲಿ ಫೋನಲ್ಲಿ ನೋಡ್ಕೊಂಡು,
ನನಗೆ ಊರು ಅತ್ತೆ ಆಗ್ಬೇಕು.
ನಾನು ಇವ್ರಿಗೆ ಸೊಸೆ ಆಗಬೇಕು ಅನ್ನು.
ನಂಗೆ ಯಾರಿಗೆ ಸೊಸೆ ಆಗ್ಬೇಕು?
ಹಾಂ, ನಾವಿಬ್ರನ್ನ ಅತ್ತೆ ಸೊಸೆರು ಅನ್ನು.
ಇನ್ನೊಂದಿದ್ದು ಅಪ್ಪ ಅಪ್ಪ
ಓ
ಯಾರು?
ತಾತ ಹಲೋ. ಹಾಂ ಬಂದೆ ಸಂಜೆ ಹೋಯ್ತೀನಿ ಕಣೆ.
ಬಂದ್ರಂತ?
ಹ್ಞೂ ರೋಹಿತು.
ಯಾರು ಬಂದ್ರಂತೆ? ಹ್ಞೂ, ಇಷ್ಟು ಬೇಗ?
ಹ್ಞೂ ಬಂದಾನೆ ಎಷ್ಟೊತ್ತು ಬರೋಕ್ಕೆ. ಹಂಗೆ ಅನ್ನು, ಹಂಗೆ ಮಾಡ್ತೀನಿ.
ಹ್ಞೂ ಸರಿ.
ಬೇಗ ಅಂಡು ಎಲ್ಲಾನು ಮಾಡ್ಕೊಂಡು
ಹ್ಞೂ
ನಾನು ಹೋಗ್ತೀನಿ, ನೋಡ್ಬರ್ತೀನಿ.
ನೀನೇ ನೋಡ್ಬರ್ಬಿಡವ.
ಬಗವ, ನಾನು ಹೋಯ್ತೀನಿ ಆಮೇಲೆ ಬರ್ತೀನಿ.
ಬಾ ಚೆನ್ನಮ್ಮ, ಬಿಸಿಲು ಅಣ್ಣ ಕರಿ, ಎಣ್ಣೆ ತಿಕ್ತೀನಿ ತಲೆಗೊಂಚೂರ.
ನೋಡ್ಬರ್ತೀನಿ.
ಫ್ರೆಂಡ್ಸ್, ಇವಾಗ ಆಂಟಿ ತಿಂಡಿ ಬೇಸಕ್ಕೆ ಅಲ್ಲಿ ಹೋಗಿದ್ದಾರೆ. ನಾಳೆ ಸೀಮಂತ ಐತಲ್ಲ ಅಲ್ಲಿಗೆ. ಅಲ್ಲಿಂದ ಆಂಟಿನ ಕರ್ಕೊಂಡು ನಮ್ಮ ಅತ್ತೆ ನೋಡೋಕೆ ಹೋಗ್ಬೇಕು. ನಮ್ಮ ಅತ್ತೆಗೆ ಹಸು ಆದ್ಬಿಟ್ಟು ಮೂಳೆ ಫ್ರ್ಯಾಕ್ಚರ್ ಆಗೈತೆ. ಅಲ್ಲಿಗೆ ನೋಡಿಕೊಂಡು ಚಂದ್ರಾಪಟ್ಟಣದಲ್ಲಿ ಸ್ವಲ್ಪ ಕೆಲಸ ಐತೆ, ಅದನ್ನೆಲ್ಲ ಮುಗಿಸ್ಕೊಂಡು ಬರ್ತೀವಿ. ಬಾ ಬೇಗ, ತಲೆ ಬಸ್ಸಿ ಬಾ, ಟೈಮ್ ಆಯಿತು. ಬಾ ನಡಿ.
ಅಮ್ಮ, ಇಲ್ಲ ಇಲ್ಲ ಹಾಕಲ್ಲ, ಹಾಕಲ್ಲ ಇಲ್ಲ.
ಅವಳಿ ತಿಂತೆ ಒಂದ್ ಬಟ್ಲಿಗೆ ಊದಿಟ್ಟಿದೀನಿ. ಆಯ್ತಾ? ಇನ್ನೇನು
ಬಾರಾಂಟಿ ಬೇಗ.
ಆಯ್ತು ಕಡಿ, ಊಟ ಮಾಡ್ಬಾರ್ದ? ಊಟ ಮಾಡಮ್ಮ.
ಬೇಡ, ಊಟ ಮಾಡಿ.
ಸ್ಕೂಲಿಗೆ ಸೇರ್ಸಿದ್ರ
ಎಲ್ಲ ಇವಳೆ ಋತು ಇಲ್ಲ, ಋತು.
ಈಗ ಬಂದಿದ್ಲು. ಅಯ್ಯ, ಊಟ ಮಾಡಿ ನೋಡಿ.
ಸ್ವೀಟ್ ಐತೆ, ಚೆನ್ನಾಗೈತೆ ಚೆನ್ನಾಗೈತೆ.
ಚೆನ್ನಾಗಿಲ್ವಾ? ಮತ್ತೆ ನಾವ್ಯಾರು ಹಿಂಗೆ ನಾವು ಹಂಗೆ ಮಾಡಿದ್ದು.
ನಾವು ಮಾಡಿದ್ವಿ ಆ ಥರ ಮಾಡಿರೋದಾ? ಹಂಗಲ್ಲ, ಬೇಳೆ ಹುರ್ಕೊಂಡು.
ಹಾಂ, ಹುರ್ಕೊಂಡಿಲ್ಲ, ಮಾಮೂಲಿ ಅದೇ ಕಡಲೆ ಎಲ್ಲ, ಕಡಲೆ ಬೇಳೆವಲ್ಲ ಇವು, ಕಡಲೆವು.
ಮತ್ತೆ ಕಡಲೆವಾ?
ಹ್ಞೂ ಕಡಲೆವು.
ಆಂಟಿ
ಇದು ತೆಗೀರಿ ತೆಗಿ ಎಲ್ಲ ಆಂಟಿ.
ಸಾಕ್ಬಿಡಿ.
ಇನ್ನೆಲ್ಲಿ ಮಾಡ್ತಾರೆ? ಆಕೆ ಹೋದ್ರ ಮಧ್ಯಾಹ್ನಕ್ಕೆ.
ಹಾಕಿ ಮುಗ್ದಿತ್ತು. ಈಗೆಲ್ಲ ಕೋಸ್ ಹಾಕಕ್ಕೆಲ್ಲ ಇದು ಮಾಡ್ತಾರೋ ಕಣೆ, ಏನೋ ಗೊತ್ತಿಲ್ಲ. ಸೊಸೆ ತೊಂದರೆ ಇಲ್ವೋ ಗೊತ್ತಿಲ್ಲ.
ಅಡುಗೆ ಶಿಲ್ಪ ಮಾಡ್ಯಾಳ.
ಹ್ಞೂ
ಈಗ ಒಬ್ರು ಆಗ ಒಬ್ರು ಈಗ ಒಬ್ರು ಮಾಡ್ರೆ ಏನು ಎಲ್ಲಿಗೆ ಹೇಳಿ ಬಂದೆ ಎಲ್ಲ ಕೊಡಕ್ಕೆ.
ನಾನು ಬೆಳಿಗ್ಗೆ ಬಂದ್ರೆ ಕಲಿಯ.
ಹ್ಞೂ.
ಇಲ್ಲಿ
ಇಬ್ರು ಊಟ ಮಾಡದ?
ನಮ್ಗೆ ಕಲ್ಲಂಗಡಿ ಏನೆಲ್ಲ ತಿಂದು ಸಾಕಾಗಿ ಒಂದೇ ಮೂರು ಪೀಸ್ ತಿಂದೆ. ಸಾಕು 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 ಸಾಕು. ಸಂಜೆಲ್
ಸಾಕು ಬಿಡಿ, ಸಾಕು ಸಾಕು
ಇಷ್ಟೊಂದು ಎಣ್ಣೆ ಚೆಲ್ಲಿದ್ರೆ ಯಾರು ಕಾಲು ಹಾಕಿದ್ರಂತೆ.
ಸಂಜೆ ಮಸಾಲೆ ದೋಸೆ ಕೊಡಿಸ್ತಾನೆ.
ತಿನ್ನಿ, ಇಲ್ಲೇ ಹೊಟ್ಟೆ ತುಂಬ.
ಮಸಾಲೆ ದೋಸೆ ತಿನ್ನಂಗಾಯ್ತು ನಡಿ. ಮಸಾಲೆ ದೋಸೆದೇ ಒಂದಾಯ್ತು ಎಲ್ಲ. ಮಸಾಲೆ ದೋಸೆ ಕೊಡ್ಸು, ಶಾಂತಕ್ಕ ಮಸಾಲೆ ದೋಸೆ ಕೊಡ್ಸು.
ಇದೆಲ್ಲ
ನಾನಿಲ್ಲ ನೋಡ್ಬಿಡ್ಸೆ ಸಾರ.
ಸಾಕು, ಅಪ್ಪರ ಹೇಳ್ತೀನಿ.
ಬೇಕು ಅಂದ್ರೆ ಬಿಡ್ಸಿಲ್ಲ.
ಪೀಸ್ ಬೇಡವಾ?
ಹಸ್ಬೇಕಾ? ನೀನೇ ತಿಂತೀಯ?
ತಿನ್ನವ ಬೇಗ.
ಈಗ ಆಯ್ತಲ್ಲ, ಇನ್ನೇನು?
ಬಿಸಿ ಬಿಸಿ ಸುಡಂಗೆ.
ಸರಿ ಮಾಡೋದಿದ್ರು ಹೋಗು ಅಂತ ಬೇಕಾದ್ರೆ. ಸಾರು ಜಾಸ್ತಿ ತಿನ್ನಲ್ವ? ನಿದ್ದೆ ತಿನ್ನಿ.
ಸಾಕು ದಬ್ರವ.
ಬಜ್ಜಿ ಹಾಕಿದ್ಮೇಲೆ ಮಾಡ್ಲಿ ತಡ ಒಂಥರ. ಬಜ್ಜಿ ಹಾಕಿದ್ಮೇಲೆ ಸ್ಟಾಪ್ ಮಾಡವ ಬಜ್ಜಿ ಮಾಡಿ. ಸರಿತಿಗಿಂತ ದೊಡ್ಡ ನೀನು.
ನಿಮ್ಗೆ ಎಷ್ಟು ವರ್ಷ? ಅವಳಿಗೆ ಚಿಕ್ಕದು.
ವಾ.
ಎಷ್ಟು ವರ್ಷ?
ನನಗೆ 26.
ನೋಡ್ರಿ ಚಮ್ಮ, ಶೂ ಹಾಕೋ.
ಇದು ರೋಹಿತ್ ಹೊಡೆದ್ರು ಹೋಗೋದಕ್ಕೆ ನಿಂಗೆಲ್ಲ ನಿಂಗೆ ಹೋಗಿ ನಿಮ್ಮ ಮಗ ಬೇಕಾದ್ರೆ.
ಏನ್ ತಗೋ?
ನಾನು ಮೇಲ್ಗಡೆ ನೋಡಿದ್ದೆ ಅಲ್ಲಿ.
ನಾನು ಎಲ್ಲ ನೋಡಿಲ್ಲ.
ಇಲ್ಲಿ ಸಿಗಲ್ಲ ಅನ್ನೋ ಸಾವು ಮಂಡ್ಯ ಕಡೆ ಜಾಸ್ತಿ.
ಕೇಳಿ, ಅವೇನು ಸಿಗ್ಲಿಲ್ಲ ಅಂದ್ರೆ ಅದೇ ರೌಂಡ್.
ಸಟ್ಟೆ ಸಿಗ್ತಾರೆ ಎಲ್ಲ ಕೇಳಿ. ಸಟ್ಟೆ ಸಿಗ್ತಾವಲ್ಲ, ಕೊಬ್ಬರಿಲೆಲ್ಲ ಮಾಡಿರ್ತಾರಲ್ಲ ಡಿಸೈನ್, ಅದೆಲ್ಲ ಎಲ್ಲ ಸಿಗುತ್ತೆ, ವಿಚಾರಿಸಿ.
ಕೊಬ್ಬರಿಲಿ
ಹಾ.
ಎ ಬಿ ಸಿ ಅವ್ರದ್ದೆಲ್ಲ ಬರ್ದಿರ್ತಾರಲ್ಲ.
ಪಾಪದು ಮಾಡಿದ್ರು.
ತಾಯಿ ಮತ್ತೆ ಮಗುದ್ ಇಬ್ರದ್ದು.
ಆ ಥರ ಡಿಸೈನ್ ಅಲ್ಲಿ ಇದ್ ಮಾಡಿರ್ತಾರೆ. ಇವಾಗ ಅತ್ತೆ ಊರಿಗೆ ಹೋಗ್ತಾ ಇದೀವಿ. ಅತ್ತೆಗೆ ಹುಷಾರಿಲ್ಲ, ನೋಡ್ಕೊಂಬರೋಣ ಅಂತ ಅಂದ್ಬಿಟ್ಟು. ಈ ವಿಡಿಯೋ ಲಾಂಗ್ ಇದೆ, ಹಾಗಾಗಿ ಇದನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ವಿಡಿಯೋನ ಕಂಟಿನ್ಯೂಷನ್ ವ್ಲಾಗ್ನ ಹಾಕ್ತೀನಿ, ಮಿಸ್ ಮಾಡ್ದೇನೆ ನೋಡಿ. ಇಷ್ಟನ್ನೇ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಈ ವ್ಲಾಗ್ ನಿಮಗೆ ಒಂಚೂರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.